ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. The toddlers Montessori ಶಾಲಾ ಆಡಳಿತ ವತಿಯಿಂದ ನಿರ್ಮಾಣಗೊಂಡಿರುವ ವಿನೂತನ ಅತ್ಯಾಧುನಿಕ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಸದರಿ ಶಾಲೆಯ ಭೌತಿಕ ಮತ್ತು ಭಾವನಾತ್ಮಕ ಬೆಳವಣಿಗೆಯನ್ನು ಸಮಗ್ರವಾಗಿ ಬೆಳೆಸಲು ವಿವಿಧ ಕ್ಷೇತ್ರಗಳಲ್ಲಿ ಹಲವು ಅನುಕೂಲಗಳನ್ನು ಒದಗಿಸುತ್ತಿದೆ. ಆಧುನಿಕ ತಂತ್ರಜ್ಞಾನ ಬಳಕೆ, ಅಂತಾರಾಷ್ಟ್ರೀಯ ಪಠ್ಯಕ್ರಮ ಮತ್ತು ನುರಿತ ಶಿಕ್ಷಕರು, ಉತ್ತಮ ಸೌಕರ್ಯಗಳು ಮತ್ತು ಪರಿಸರ ಸ್ನೇಹಿ ವಾತಾವರಣ, ಮಕ್ಕಳ ಸೃಜನಾತ್ಮಕತೆ, ಜ್ಞಾನ ಮತ್ತು ಶಿಸ್ತಿಗೆ ಪ್ರಾಮುಖ್ಯತೆ, ವೈಜ್ಞಾನಿಕ, ಕ್ರೀಡಾ, ಸಾಂಸ್ಕೃತಿಕ ಮತ್ತು ಮನರಂಜನಾ ಚಟುವಟಿಕೆಗಳು. ಈ ಸ್ಪರ್ಧಾತ್ಮಕದ ಶಿಕ್ಷಣ ಜಗತ್ತಿನಲ್ಲಿ ಮಕ್ಕಳಿಗೆ ಅತ್ಯವಶ್ಯಕವಾಗಿರುವ ಸ್ಮಾರ್ಟ್ ತಂತ್ರಜ್ಞಾನದ ಆವಿಷ್ಕಾರಗಳು, ಬಹುಭಾಷಿಕತೆ, ಜಾಗತಿಕ ಕುಶಲತೆ ಮತ್ತು ವ್ಯಕ್ತಿತ್ವ ವೃದ್ಧಿಗೆ ಪ್ರಾಧಾನ್ಯ ನೀಡಲಾಗುತ್ತಿದ್ದು, ಮಕ್ಕಳನ್ನು ಉತ್ತಮ ಗ್ಲೋಬಲ್ ಸಿಟಿಜನ್ ಆಗಿ ರೂಪಿಸುವುದು ಶಾಲೆಯ ಮುಖ್ಯ ಗುರಿಯಾಗಿದೆ. ಆತ್ಮೀಯ ಪೋಷಕರೇ, ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆಗೆ ನಿಮ್ಮ ಮಗುವನ್ನು ಸೇರಿಸಿ ಅವರಿಗೆ ಸಮಗ್ರವಾಗಿ ಬೆಳವಣಿಗೆಯ ಪಥವನ್ನು ಹಾದು ಹೋಗಲು ಅವಕಾಶ ನೀಡಿ. ಸಂಪರ್ಕಿಸುವ ವಿಳಾಸ: ಶಾಕ್ಯ ಗ್ಲೋಬಲ್ ಅಕಾಡೆಮಿ, ಕಾಡು ಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಸೊನ್ನೆ ಆರು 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 ಒಂಬತ್ತು ಒಂದು ಆರು ಮತ್ತು ಏಳು ಏಳು ಒಂಬತ್ತು ಐದು ಎಂಟು ನಾಲ್ಕು ಐದು ಒಂಬತ್ತು ಒಂಬತ್ತು ಐದು.
ಎಷ್ಟು ಕೀಳು ಮನಸ್ಥಿತಿ ಅವ್ರಿಗಿದೆ ಅಂತ ಹೇಳಿದ್ರೆ ನಾನು ಹೇಳಕ್ಕೆ, ಇಂಥ ಕೀಳು ಮನಸ್ಥಿತಿಗೆ ಯಾವ ರೀತಿ ರೀ ಸರ್ಕಾರದ ಏನು ಜವಾಬ್ದಾರಿ ರೀ? ಸರ್ಕಾರ ಕೆ ಇ ಎ ಏನಾದರೂ ಈ ರೀತಿ ಜನಿವಾರ ತೆಗೆಸಿ ಅಂತ ಹೇಳಿತಾ? ಯಾರೋ ಒಬ್ಬ ಅಲ್ಲಿ ಒಬ್ಬ ಹೋಮ್ ಗಾರ್ಡು ಮತ್ತೊಬ್ಬ ಯಾರೋ ಒಬ್ಬ ಅಲ್ಲಿ ಮಾಡ್ತಾರೆ ಅಂದರೆ ಅದು ಸಿದ್ದರಾಮಯ್ಯ ಸಾಹೇಬ್ರಿಗೆ ಯಾವ ರೀತಿ ಅನ್ವಯ ಆಗುತ್ತೆ, ಅಥವಾ ಶಿವಕುಮಾರ್ ಅವ್ರಿಗೆ ಯಾವ ರೀತಿ ಅನ್ವಯ ಆಗುತ್ತೆ, ಅಥವಾ ನಾನೇನಾದರೂ ಸೂಚನೆ ಕೊಟ್ಟಿದ್ದೀನಾ? ಇವತ್ತು ಮೂವತ್ತೊಂದು ಜಿಲ್ಲೆ ಇದೆ, ಮೂವತ್ತೊಂದು ಜಿಲ್ಲೆಯಲ್ಲಿ ಈ ಥರ ಆಗಿದೆಯಾ? ಯಾರೋ ಒಬ್ಬ ವೈಯಕ್ತಿಕ ಯಾರೋ ಒಬ್ಬ ಹಾಗಾದ್ರೆ ನೀವೇ ಯಾರೋ ಪತ್ರಕರ್ತರು ಯಾರೋ ಒಬ್ರು ಏನೋ ಒಂದು ತಪ್ಪು ಮಾಡಿಬಿಟ್ರೆ ಹಂಗಾರೆ ಎಲ್ಲ ಪತ್ರಕರ್ತರ ಸಮುದಾಯ ತಪ್ಪಾಗಾರೆ ಹಂಗಾರೆ ನಿಮ್ಮೆಲ್ಲರ ಮೇಲೂ ನೀವೆಲ್ಲ ಸರಿ ಇಲ್ಲ ಅಂತ ನಾನು ಹೇಳೋಕ್ಕಾಗತ್ತಾ? ಯಾರೋ ಅಲ್ಲಿ ಅಲ್ಲಿ ತಪಾಸಣೆ ಮಾಡುವಂಥ ವ್ಯಕ್ತಿ ಅವನ ಬೇಜವಾಬ್ದಾರಿಯಿಂದ ಆಗಿರ್ತಕ್ಕಂಥದ್ದಕ್ಕೆ ನೀವು ಈ ರೀತಿ ಇವ್ರು ಕೀಳು ಮನಸ್ಥಿನ ರೀ, ಮನಸ್ಥಿತಿ ಮನಸ್ಥಿತಿ ರೀ ಅವ್ರದ್ದು. ಅಶೋಕ್ ಅವ್ರದ್ದಾಗ್ಬೋದು, ಯಾರ್ಯಾರು ಇದ್ರ ಬಗ್ಗೆ ನಾವು ತಕ್ಷಣ ನಾವು ಸರ್ಕಾರ ಸ್ಪಂದನೆ ಮಾಡಿದ್ದೀವಿ, ನಾವು ಅದಕ್ಕೆ ಕ್ರಮ ತೆಗೆದುಕೊಂಡಿದ್ದೀವಿ, ನಾವು ಹೇಳಿದ್ದೀವಿ ಇದು ನಾವು ಖಂಡಿಸ್ತೀವಿ ಅಂತ. ಇವ್ರು ಬರೀ ಜಾತಿ ಧರ್ಮಗಳಲ್ಲಿ ರಾಜಕಾರಣ ಮಾಡೋಂಥವ್ರಿಗೆ ನಾವೇನು ಹೇಳ್ಬೇಕು ಹೇಳಿ? ಅವ್ರಿಗೆ ಇದು ಬಿಟ್ಟರೆ ಬೇರೆ ಬದುಕಿಲ್ಲ ಅವ್ರಿಗೆ. ಜನರಿಗೆ ಒಳ್ಳೆಯ ಸರ್ಕಾರ ಕೊಡಬೇಕು, ಜನರ ಬದುಕಿಗೆ ಬದಲಾವಣೆ ತರಬೇಕು ಅನ್ನೋಂಥದ್ದಿಲ್ಲ. ಕೇವಲ ಇಂಥ ಇಂಥ ಕಾರಣಗಳು ಇಟ್ಕೊಂಡು ಮಾಡೋವಂಥದ್ದು. ನಾನು ಬ್ರಾಹ್ಮಣ ಸಮುದಾಯದ ಮುಖ್ಯಸ್ಥರಿಗೂ ನಾನು ಮಾತಾಡಿದ್ದೀನಿ, ಆ ಹುಡುಗನಿಗೂ ಮಾತಾಡಿದ್ದೀನಿ. ತಕ್ಷಣ ನಾವತ್ತೆ ಇಷ್ಟೆಲ್ಲ ಸರ್ಕಾರ ಸ್ಪಂದಿಸಿದೆ.
ಈಗ ಇವತ್ತು ಇದು ದೊಡ್ಡ ವ್ಯವಸ್ಥೆ, ಇದು ದೊಡ್ಡ ವ್ಯವಸ್ಥೆಯಲ್ಲಿ ಯಾರೊಬ್ಬ ಮೂಲೆಯಲ್ಲಿ ಯಾರೊಬ್ಬ ಅವನು ಅವನಿಗೆ ಬೇಜವಾಬ್ದಾರಿ ತಂದಿಂದ ಅವನು ತಪ್ಪು ಮಾಡ್ತಾನೆ ಅಂದ್ರೆ ಇಡೀ ಸರ್ಕಾರದ ಮೇಲೆ ಯಾಕೆ ಆಪಾದನೆ ಮಾಡಬೇಕು? ಅದರಿಂದ ಅವ್ರ ಕೀಳು ಮನಸ್ಥಿತಿ ಅಂತಕ್ಕಂಥದ್ದು ತೋರಿಸುತ್ತೆ. ಇನ್ನಾದರೂ ಈ ಚಿಲ್ಲರೆ ಈ ರಾಜಕಾರಣವನ್ನು ಬಿಡಬೇಕಾಗುತ್ತೆ ವಿರೋಧ ಪಕ್ಷದವ್ರು. ನಾನು ಬ್ರಾಹ್ಮಣ ಸಮುದಾಯದವ್ರಿಗೆ ಹೇಳಿದೆ, ನಿಮ್ಮ ಭಾವನೆಗಳ ಜೊತೆ ನಾವಿದ್ದೀವಿ, ನೀವು ಹೇಳ್ತಾ ಇರ್ತೀವಿ, ವಿರೋಧ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ರ ಬಗ್ಗೆ ನಮ್ದು ಯಾವುದೇ ತಕರಾರಿಲ್ಲ, ನೀವು ಸರಿಯಾದ ರೀತಿ ನೀವು ವಿರೋಧ ಮಾಡ್ತಾ ಇದ್ದೀರಾ, ನೀವು ಯಾರೇ ನನ್ನ ನಿಮ್ಮ ಜಾಗದಲ್ಲಿದ್ದರೂ ವಿರೋಧ ಮಾಡ್ತಕ್ಕಂಥದ್ದು ಸರಿ ಅಂತಕ್ಕಂಥ ಮಾತು ಅವತ್ತೇ ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಸರ್ಕಾರ ಯಾವುದೇ ವ್ಯತಿರಿಕ್ತವಾದಂಥ ಮತ್ತೊಂದು ನಿಲುವನ್ನು ತೆಗೆದುಕೊಂಡಿಲ್ಲ. ನಾವು ಅವರ ಭಾವನೆಗಳಿಗೆ ಸಂಪೂರ್ಣ ಗೌರವ ಕೊಟ್ಟಿದ್ದೀವಿ. ನಾವು ಯಾವುದೇ ಜಾತಿ ಧರ್ಮ ಬಿ ಜೆ ಪಿಯವ್ರ ಥರ ಬೇರೆ ಸಮಾಜ ಹೊಡಿತಕ್ಕಂಥ ನಿಲುವು ತಗೊಂಡಿಲ್ಲ. ನಾವು ಎಲ್ಲ ಜಾತಿ ಧರ್ಮದವರಿಗೆ ಅತಿ ಹೆಚ್ಚಿನ ಒಂದು ಗೌರವ ಕೊಡ್ತಕ್ಕಂಥ ರೀತಿಯಲ್ಲಿ ಅವರಿಗೆ ಅವರ ಭಾವನೆಗಳನ್ನು ಏನೋ ಅದಕ್ಕೆ ಹೆಚ್ಚಿನ ಒಂದು ಅದಕ್ಕೆ ಒಂದು ಏನೋ ಇದು ಕೊಡ್ತಕ್ಕಂಥ ರೀತಿಯಲ್ಲಿ ನಾವೇನೋದಕ್ಕೆ ಗೌರವ ಕೊಡ್ತಕ್ಕಂಥದ್ದನ್ನು ನಾವು ಮಾಡಿದ್ದೀವಿ.
ವಿದ್ಯಾರ್ಥಿಗೆ ಪರೀಕ್ಷೆ ಕೊಡ್ತೀರಾ ಸರ್?
ಸಚಿವ ರೂಪಾ ಕುಲಕರ್ಣಿ ಅವರಿಗೆ.